Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಶಿಪ್ ಡೇನೂ ಆಗೋಯ್ತು. ಹಾಗೆ ಇನ್ನು ಮುಂದೆ ರಕ್ಷಾಬಂಧನ ಬರುತ್ತೆ, ಆಮೇಲೆ ವರಮಹಾಲಕ್ಷ್ಮಿ ಪೂಜೆ ಬರುತ್ತೆ. ಸೊ ಎಲ್ಲ ಪ್ರಿಪ್ರೇಷನ್ನು ಮಾಡ್ಕೋಬೇಕು. ಎಲ್ಲರೂ ಮಾಡ್ಕೋತಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ಆ, ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರ್ತಾ ಇದೆ, ಹೇಗೆ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡೋದನ್ನು ಮರಿಬೇಡಿ. ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟು ನಮ್ಮ ಮೇಲೆ ಯಾವಾಗಲೂ ಇದೇ ರೀತಿ ಇರಲಿ, ಇನ್ನೂ ಜಾಸ್ತಿ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ಕೊತಾ, ಆಮ್, ಹಾಗೆ ತಾಯಿ ಇಲ್ಲದ ತವರೂರು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲ್ಲಿ ಬರ್ತಾ ಇದೆ, ನೋಡಿ ಸಪೋರ್ಟ್ ಮಾಡಿ. ವ್ಯೂಸ್ ಇನ್ನೂ ಜಾಸ್ತಿ ಬರಲಿ. ಓನ್ಲಿ ಒನ್ ತೌಸಂಡ್ ಬರ್ತಾ ಇದೆ, ಫೈವ್ ತೌಸಂಡ್ವರೆಗೂ ಅದು ಬರಲಿ ಅಂತ ನಾನು ಆ, ಅನ್ಕೋತಾ ಇದ್ದೀನಿ. ತುಂಬ ಕಷ್ಟಪಟ್ಟು ವಿಡಿಯೋ ಏನಿಲ್ಲ ಅಂದರೂ ನಾಲ್ಕು ವಿಡಿಯೋ ಹಾಕಿದ್ರು ಕೂಡ ಆ, ಅಷ್ಟೇ ಒಂದು ಸಾವಿರ ವ್ಯೂಸ್ ಬರ್ತಾ ಇದೆ. ಸೊ ಪ್ಲೀಸ್ ಇನ್ನೂ ಜಾಸ್ತಿ ಬರಲಿ, ಇನ್ನೂ ಜಾಸ್ತಿ ಜನ ನೋಡಿ, ಜಾಸ್ತಿ ಜನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲಿ ಹೋಗ್ಯಾರ ಇವರು? ಇಬ್ಬರು ಕಾಣಿಸ್ಬರಲ್ಲ. ಇವ್ರನ್ನ ಚಂದಾಗ ಆಟ ಆಡಿಸ್ಬೇಕ. ಹ್ಞೂ, ಚಿಗವ್ವ ಕಾಕ ಬ್ಯಾಡ ಅಂದಾರ, ಆದ್ರೆ ನಾನು ಹೆಂಗೆ ಬಿಡಾಕತಿ? ಇವ್ರನ್ನ ಆಟ ಆಡ್ಸ ಬಿಡ್ಲೇಬಾರ್ದ. ಇವ್ರಿಗೆ ಚಂದಾಗ ಪಾಠ ಕಲಿಸ್ಲೇಬೇಕು ನಾನು. ಇವ್ರಿಗೆ ಚಂದಾಗ ಪಾಠ ಕಲಿಸಿದ್ರ ನನ್ನ ಹೆಸರು ಕಮಲವ್ವ ಅಲ್ಲ. ಹ್ಞೂ, ಬಾ ಇಲ್ಲಿ ಅವ್ವ ಅಪ್ಪನ ಎಷ್ಟು ಗೋಳಾಕತ್ತಾರೋ ಮುಂದೆ ಗೊತ್ತಾಗ್ತತಿ ಇವ್ರಿಗೆ. ಇವ್ರಿಗೆ ಮಕ್ಕಳಾದ್ಮೇಲೆ. ಹ್ಞೂ, ಹೊಟ್ಟಿಲಿದ ಅಂದಿ ಹೊಟ್ಟಿಲಿ. ಹ್ಞೂ, ಈಕಿ ಕರೆ ಹೇಳಾಕತ್ತಾಳೋ ಸುಳ್ಳು ಹೇಳಾಕತ್ತಾಳೋ ಒಂದು ಗೊತ್ತಾಗವಲ್ತ. ಈಗ ಸ್ಟಾರ್ಟ್ ಮಾಡೋನು, ಸುಮ್ಮ ಇದ್ರೆ ನಡೆಯಂಗಿಲ್ಲ. ನಂಗೆ ನೀರ್ ಬೇಕ, ನಂಗೆ ಯಾರು ನೀರು ಕೊಡುವಾರು? ಯಾವ ನಿಧಿ ಅಕ್ಕ ಅಣ್ಣ ಏನಿಂದ? ಹಾ, ಏನಿಂದ ಬೇಕಿದ್ರೆ ಹೋಗಿ ತಗೊಂಡ್ ಕುಡಿ. ಏನ್ ನೋಡಿಲ್ಲ ಏನು ಅಡಿಗೆ ಮನಿ? ನೀನು ಈ ಮೈ ಆಳದಿ, ಈ ಮನಿ ರಾಣಿ ಅಲ್ಲ ಅಂತ ತಿಳ್ಕೊ. ಕುಂತಲ್ಲೇ ನಿಂತಲ್ಲೇ ನೀರು ಕೊಡೋಣಕ ನೀನ್ ಆಳ್ ಮಾಡಿ ನನ್ನ. ಈಗೇನ್ ನೀ ನೀರು ಕೊಡ್ತೀಯೋ ಇಲ್ಲೋ ನನಗೆ? ನಂಗೆ ನೀರು ಬೇಕು ಅಷ್ಟ ಕುಡಿಯಾಕ. ಹ್ಞೂ, ಇಲ್ಲ ಅಂದ್ರೆ ನಾನು ಏನು ಮಾಡ್ತೇನೆ ನಂಗೆ ಗೊತ್ತಿಲ್ಲ. ಎಲ್ಲ ಸಾಮಾನು ಮನೆಯನ್ನು ಬಿಸಾಕ್ಬಿಡ್ತೇನೆ ನಾನು. ಬಿಸಾಕಕ್ಕೆ ನಿಮ್ಮ ಅಪ್ಪನ ಮನೆಯಿಂದ ತೊಗೊಂಬಂದೇನ ಸಾಮಾನ? ಹಾ, ಬಿಸಾಕ್ತಾಳ ಅಂತ ಬಿಸಾಕ್ತಾಳ. ಚಂದ ಮಾತ ನೋಡಿ ನೀನು ನೀನು ಹಲ್ಲ ಮಾಡ್ತೇನೇನು ಹುಚ್ಚಿಗತಿ ಮಾಡತಾಳ ಅಂತ ಕಾಸಕ್ಕೆ ಇಟ್ಕೊಂಡ್ರೆ ನಾಟಕ ನೋಡ್ತಿದ್ ನಾಟಕ. ಹಾಂ, ಮೂಡ ತಂದ ಕಾಸು ಎಲ್ಲಿಂದ ಇದು ಹೇಗಿತ್ತು ನನಗೆ? ಇದೊಂದು ಇದು ಹೇಗೈತಿ. ತೊಗೊಂಬರ್ತಾನೋ, ಬಾಯಿ ಮುಚ್ಕೊಂಡು ಕುಂದ್ರು. <laughs> ಹಿಂಗ ಬಾ ದಾರಿಗೆ. ತಂದು ಕೊಡ್ಲಿಲ್ಲ ಅಂದ್ರ ನೋಡ್ ಮತ್ತ ನಾನು ಏನ್ ಮಾತನಂತ ನಂಗೆ ಗೊತ್ತಿಲ್ಲ. <laughs> ಈ ರವ್ಯಾಗ ಹೇಳಿರ ಕೇಳುವಲ್ಲ. ಈಕಿನ ಮನೆಯಿಂದ ಹೊರಗೆ ಹಾಕಂದ್ರೆ ಇಲ್ಲೇ ಇಟ್ಕೊಂಡಾನ. ಈಕಿನ ಮನೆಯಿಂದ ಹೊರಗೆ ಹಾಕ್ಬೇಕು ಮೊದಲ. ಎಲ್ಲಾರ ಹೋಗಿ ಸಾಯವಾಳ ಕಡೆ. ಯಾಕೆ ಈಗ ಮನೆ ಇಲ್ಲ ಗಂಡ ಮನಿ? ನಾನು ಕರ್ಕೊಂಡೋಗಿ ಬಿಟ್ಟು ಬರ್ತೇನೆ ಗಪ್. ಹ್ಞೂ, ಕೇಳಿದ್ರೆ ಮ್ಯಾಗಿಂದ ಬಿದ್ದಾಳ ಅಂತ ಹೇಳಕ್ ಬರ್ತೈತಿ. ಹಾಂ, ಇವತ್ತು ಕರ್ಕೊಂಡು ಹೋಗ್ಕನಕೇನ, ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ಕನ ಅಂತೇಳಿ. ಕಮಲಕ್ಕ, ನಾನಿನ್ನ ಗುಡಿಗೆ ಕರ್ಕೊಂಡು ಹೋಗ್ಕನ, ಬರ್ತೀನಿ ನನ್ನ ಜೊತೆ. ಈಕೇನು ಹಿಂಗೆ ಮಾತು ಹೊಳಿಸಿ ಹೇಳತ್ತಾಳಲ್ಲ, ಇಷ್ಟು ಚಂದ ನಕ್ಕೊಂತ ಮಾತಾಡತ್ತಾಳ ನನ್ನ ಜೊತೆ. ಆ ನಾ ಬರಂಗಿಲ್ಲ ನಿನ್ ಜೊತೆ. ನೀನು ಎಲ್ಲರ ಕರ್ಕೊಂಡೋಗಿ ನನ್ನ ಬಿಟ್ಟು ಬಂದ್ಬಿಡ್ತಿದ್ದಿ, ನಂಗೆ ಗೊತ್ತೈತಿ. ಅಯ್ಯೋ ಹುಚ್ಚಿ, ನಾ ಯಾಕೆ ಬಿಟ್ಟು ಬರಲಿ ನೀನು? ನಾನು ನಿನ್ನ ಕರ್ಕೊಂಡ ದೇವಸ್ಥಾನಕ್ಕೆ ಹೋಗಿ ಬರ್ನು, ನಿಂಗೆ ಜಲ್ದಿ ಆರಾಮಾಗ್ಲಿ ಅಂತ ಕೇಳ್ಬೇಕು ಅನ್ಕೊಂಡನ. ಹೋಗಿ ಬರೋಣ ಬರ್ತಿ?
ಈ ಕರೆ ಹೇಳ್ತಾ ಸುಳ್ಳು ಹೇಳ್ತಾ ಒಂದು ತಿಳಿವಲ್ತಲ್ಲ. ಇಲ್ಲ ಇಲ್ಲ, ನೀ ನನ್ನನ್ನು ಹುಚ್ಚಿ ಅಂತಿದ್ದಿ, ನೀನ ಹುಚ್ಚಿ. ಹ್ಞೂ, ನಾನು ಯಾಕೆ ಹುಚ್ಚಾಗ್ಲಿ? ನಾ ಬರಂಗಿಲ್ಲ, ನೀನ ಹೋಗ್. ಅಯ್ಯೋ, ಈಗ ಬರೋದಿಲ್ಲ ಅನ್ನತ್ತಲ್ಲ, ಏನು ಮಾಡ್ಬೇಕು ಒಂದು ತಿಳಿವಲ್ತು. ನೋಡು, ನೀ ಕಲಿ, ನೀ ಏನು ಕೇಳ್ತಿಯಲ್ಲ ಅದನ್ನೆಲ್ಲ ಕೊಡಿಸ್ತೇನೆ. ನಿಂಗೆ ಜಲ್ದಿ ಆರಾಮ ಆಗ್ಬೇಕಿಲ್ಲ? ನಿಂಗೆ ಜಲ್ದಿ ಆರಾಮ ಆಗ್ಬೇಕಂದ್ರೆ ನೀನು ಬರ್ಬೇಕು ಮತ್ತ. ಇಲ್ಲಾಂದ್ರೆ ನಿಂಗೆ ಹೆಂಗೆ ಆರಾಮಾಗ್ತತಿ? ಜಲ್ದಿ ಆರಾಮೇ ಆಗಂಗಿಲ್ಲ. ಅದಕ್ಕೆ ಅಲ್ಲಿ ಹೋಗೋಣ ದೇವಸ್ಥಾನಕ್ಕೆ, ನಿನ್ಗೆ ಆರಾಮಾಗ್ಲಿ ಅಂತ ಕೇಳ್ಕೊಂಡ ಅಲ್ಲಿ ಪ್ರಸಾದ ತಿಂದ ಬರೋಣಂತ. ರವಿ ಇವತ್ತ ಊರಿಗೆ ಹೋಗ್ಯಾನ, ಅವನು ಬರೋದ ಲೇಟ್ ಆಗ್ತತಿ. ಅದಕ್ಕೆ ನಾವ ಎಷ್ಟು ಮಾಡೋಣಂತ. ನನಗೂ ಮನ್ಯಾಗ ಅಡುಗೆ ಮಾಡಾಕ ಬ್ಯಾಸರ ಬಂದತಿ. ಅದಕ್ಕೆ ಏನಂತಿ, ಹೋಗ್ಬರೋಣ? ಎಷ್ಟಾರಮ್ಮ ಮೈಗಳಿ ಮೈಗಳಿ ಭಾಳ ಮೈಗಳಿ ಇದೀ ನೀನು. ನಿಂಗೆ ಅಡುಗೆ ಮಾಡೋಕೆ ಆಗಂಗಿಲ್ಲಲ್ಲ. ಹ್ಞೂ ಸರಿ ನಡಿ ಬರ್ತೇನೆ. ಹುಷ್ ಹಬ್ಬ ಒಪ್ಕೊಂಡ್ಲೆ ಯವ್ವ, ಚಲೋ ಆತ. ಈಕಿನ ಹೋಗಿ ಆಕೆ ಗಂಡ ಮನೆ ಕಳಿಸಿ ಬಂದ್ಬಿಡ್ಬೇಕು. ಹ್ಞೂ, ಏನಾರ ಮಾಡ್ಕೊಂಡು ಸಾಯಿ ಒಳಕಂತ ಅಲ್ಲಿ. ಇಲ್ಲಿ ನನಗಿದೇ ಆಗ್ಬಿಟ್ಟ ಸುಮ್ಮನೆ. ಆ ಕಡೆ ಹೊಳ್ಳಿ ಏನು ಯೋಚನೆ ಮಾಡತ್ತಿ ಅಕ್ಕ? ಅಯ್ಯೋ ಏನಿಲ್ಲ, ಫೋನ್ ಎಲ್ಲಿಟ್ಟನಂತ ನೋಡಾಕತ್ತೀನಿ. ಈಗೇನೋ ಪ್ಯಾನ್ ಮಾಡಿದಂಗೈತಿ. ಹ್ಞೂ, ಸುಮ್ಮ ಕರ್ಕೊಂಡು ಹೊಂಟಿಲ್ಲಿಕ್ಕೆ ನಾನು. ಯವ್ವ, ನಂಗೆ ಅಂಜಿಕೆ ಬರಾಕತ್ತೈತಿ, ಏನು ಮಾಡ್ತಾಳೆ ಏನೋ ಅಂತೇಳಿ. ಇರುವ ಧೈರ್ಯದಿಂದ ಹೋದ್ರಾತ. ಅಯ್ಯೋ, ಈಗ ಈ ಕಡೆ ಎಲ್ಲಿ ಕರ್ಕೊಂಡು ಹೊಂಟಾಳು? ಈ ಕಡೆ ಯಾವ ದೇವ್ರ ಗುಡಿ ಐತಿ ಒಂದು ತಿಳಿಯವತ್ತಲ್ಲ. ಅಯ್ಯಕ್ಕ, ಈ ಕಡೆ ಯಾವ ಗುಡಿ ಕರ್ಕೊಂಡು ಹೊಂಟಿ? ಈ ಕಡೆ ಯಾವ ದೇವಸ್ಥಾನ ಐತಿ ನಿನಗ? ಈ ಕಡೆ ಹೋದ್ರೆ ಏನ್ ಬರ್ತೈತಿ? ನೀನು ಸುಳ್ಳ ಹೇಳಿ ಕರ್ಕೊಂಡು ಹೊಂಟಿ ನಾನು ಎಲ್ಲೋ ನೀನು. ಅಯ್ಯೋ ಶಿವನ, ನೀನ್ ಯಾಕೆ ಸುಳ್ಳು ಹೇಳಿ ಕರ್ಕೊಂಡು ಹೋಗ್ಲಾನು? ನಂಗೆ ತಲೆ ಕೆಟ್ಟತೇನ? ಮನ್ಯಾಗ ಅಡ್ಗೆ ಬೇರೆ ಮಾಡಿಲ್ಲ, ಹೊಟ್ಟೆ ಬೇರೆ ಹಸದೈತಿ. ನೀ ಇಂದ ರಗಳೆ ಅದ್ರಾಗ ಬಾ ಸುಮ್ಮನೆ ತನ್ನಗ ಬಾಯಿ ಮುಚ್ಕೊಂಡು ಕರ್ಕೊಂಡು ಹೊಂಟಲ್ಲ, ಬರ್ಬೇಕು ಅಷ್ಟೇ ನನ್ನ ಜೊತೆಗೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿದನು. ಮತ್ತೆ ಇದಲ್ಲ ಅದಲ್ಲ ಅಂತ ಅಲ್ಲ, ಹುಚ್ಚಾಗಿದ್ದೀನಿ ನೀನು, ತಲೆ ಕೆಟ್ಟತಿ. ನಿನಗೆ ಹಾದಿ ಹೆಂಗೆ ಗೊತ್ತಾಕತಿ? ಹಳಿದೆಲ್ಲ ಬರ್ತಿರ್ಬೇಕಾರೆ ನಿನಗೆ ಹಾದಿ ಹೆಂಗೆ ಗೊತ್ತಾಕತಿ ಇಲ್ಲಿ ದೇವ್ರ ಗುಡಿ ಇಲ್ಲ ಅಲ್ಲಿ ದೇವ್ರ ಗುಡಿ ಇಲ್ಲ ಅಂತೇಳಿ? ಅಂದ್ರೆ ನೀನು ನಾಟಕ ಮಾಡಕತ್ತೇನ? ಕರೆ ಹೇಳ, ನೀ ನಾಟಕ ಮಾಡಕತ್ತೇನ? ಹಾಂ ಸುಳ್ಳ, ನನಗೆ ಹಳಿದೆಲ್ಲ ನೆನಪು ಹೋಗೈತೆ ಅಂತೇಳಿ ನಾಟಕ ಮಾಡಕತ್ತಿಲ್ಲ ನೀನು? ನನಗೆ ಗೊತ್ತು ನಿನ್ನ ಬಗ್ಗೆ. ಹಾಂ, ಇಲ್ಲ ಅಂದಿದ್ರೆ ನಿನಗೆ ಹೆಂಗೆ ಗೊತ್ತಾಕಿತ್ತು ಇಲ್ಲಿ ದೇವ್ರ ಗುಡಿ ಇಲ್ಲ ಅದು ಗುಡಿ ಇಲ್ಲ ಅಂತೇಳಿ? ನೀನು ಪರೀಕ್ಷೆ ಮಾಡಕ ಕರ್ಕೊಂಡು ಬರತ್ತಾನ ನಾನು. ಹ್ಞೂ, ಏನು ಹೇಳತ್ತಿ ಅಕ್ಕ ನೀನು? ನಂಗೆ ನೆನಪಿಲ್ಲ ಅಂತ ಗೊತ್ತೈತಲ್ಲ. ನಾನು ಇಲ್ಲಿ ಯಾವ ಗುಡಿ ಬರ್ತತಿ ಅಂತ ಕೇಳಿನಿ, ಹಿಂಗೆ ಹೋದ್ರ ಗುಡಿ ಬರ್ತತಿಲ್ಲ ಅಂತ ಕೇಳಿಲ್ಲ ನಾನು. ಯಾವ ಗುಡಿ ಅಂತ ಯಾವ ದೇವ್ರ ಅಂತ ಕೇಳಿನಿ. ನೀ ನೋಡಿರ ನನ್ಗ ಅಂತೀಯಲ್ಲ. ನಾ ಸುಳ್ಳು ಕೇಳಿ ನಂಗೆ ತಲೆ ಕೆಟ್ಟತೇನ? ಆತಂಗಾರ ಬಾಯಿ ಮುಚ್ಕೊಂಡು ಬಾ, ನಾ ಎಲ್ಲಿ ಕರ್ಕೊಂಡು ಹೋಗೋಣ ಆಮೇಲೆ ಗೊತ್ತಾಕತಿ ನನಗೆ. ಅಲ್ಲೇ ಯಾಕೆ ನಿಂತಿ? ಹಾ, ಏನತ್ತ ಓಡ್ಬೇಕು ಅನ್ಕೊಂಡೇನ? ಬರ್ತೀಯೇನಿಲ್ಲ? ಬರ್ತೇನಕ್ಕ, ಬರ್ತೀನಿ. ಅಯ್ಯೋ, ಈಗ ನಮ್ಮ ಮನೆ ಕರ್ಕೊಂಡು ಹೊಂಟಾಳನ? ಇದು ನಮ್ಮ ಮನೆಗೆ ಹೋಗೋ ಜಾಗ, ಈ ಕಡೆ ಕರ್ಕೊಂಡು ಹೊಂಟಾಳ. ಅಯ್ಯೋ ದೇವ್ರ, ಈಗ ಗೊತ್ತಾತ ನಾವ್ ಎಲ್ಲಿಗೆ ಬಂದಂತೇಳಿ? ಇದು ಯಾರ ಮನೆ ಅಂತ ಗೊತ್ತೇನು ನಿನಗ? ಇದಾ ಯಾರ್ದಕ್ಕೆ ಇದ್ ಮನಿ? ನಾನು ಯಾವಾಗೂ ನೋಡಿಲ್ಲ. ಯಾರು ನಂಗೆ ಗೊತ್ತಿಲ್ಲ ಕೈ ಮನಿ. ಹೌದು ಗೊತ್ತಿಲ್ಲ, ಇವಾಗ ಗೊತ್ತಾಕೈತಿ. ಕರಿತೇನ, ಯಾರ್ದಂತ ನಿನಗೆ ಗೊತ್ತಾಕೈತಿ ನೋಡುವಂತೆ. ನಾನು ಇಲ್ಲಿಗೆ ಕರ್ಕೊಂಬಂದು ನೀನು ದೇವ್ರ ಗುಡಿಗೆ ಕರ್ಕೊಂಡು ಹೋಗ್ತಾನಂತೇಳಿ. ನಂಗೆ ಹಸುವಾಗೈತಿ, ನಂಗೆ ಊಟ ಬೇಕು. ನೀ ನೋಡಿದ್ರೆ ಇಲ್ಲಿ ಕರ್ಕೊಂಬಂದಿದ್ದಿ ಯಾರ್ದ ಮನೆಗೆ? ಕರ್ಕೊಂಡು ಹೋಗ್ತಾನ ಆಮೇಲೆ. ಇದು ನಮ್ಮ ಗೆಳತಿ ಮನೆ ಐತಿ, ರಾಜೇಶ್ವರಿ ಅಂತಿದ್ದಾಳ, ಆಕಿನ ಭೇಟಿ ಆಗಿ ಆಮೇಲೆ ಹೋಗೋಣಂತ. ಏನ ರಾಜೇಶ್ವರಿಗೆ ಹೇಳ್ತ್ಯಾ? ಕರೆ ಹೇಳ್ತಾಳ ಆಕೆ, ಸುಳ್ಳು ಹೇಳ್ತಾಳ? ಈಗ ನಂಬಕ್ಕಾಗಲ್ತಲ್ಲ. ಯಾರದ್ರಿ ಮನ್ಯಾಗ? ಹಲೋ, ಎಕ್ಸ್ಕ್ಯೂಸ್ ಮೀ, ಯಾರದ್ರಿ? ಅಯ್ಯೋ, ಈಗ ಕರೆಯಕತ್ತಾಳ. ನನಗೆ ಎದೆ ಡಗ್ ಡಗ್ ಅನಸ್ತತಲ್ಲ. ಈಗ ಎಲ್ಲರ ನಾನು ಇಲ್ಲೇ ಬಿಟ್ಟು ಹೋಗಾಕ ಬಂದಿರ್ಬೇಕು. ಅದ್ಕ ಬಂದಾಳ ಈಗ ಮುಳ. ಯಾರು ಇಲ್ವಾ ಮನೇಲಿ? ಇಷ್ಟು ದೊಡ್ಡ ಮನೆ ಐತಿ, ನೋಡಕ್ ಯಾರು ಒಬ್ರು ಕಾಣಿಸತ್ತಿಲ್ಲಲ್ಲ. ಯಾರದ್ರಿ? ಹಲೋ, ಯಾರು ಬೇಕಿತ್ತು ನಿಮ್ಗ? ಇಲ್ಲಿ ಗಂಟ ಬಂದಿರಿ, ಯಾರು ನೀವು? ನಿಮ್ಮನ್ನ ನಾನು ಎಲ್ಲಿ ನೋಡೇ ಇಲ್ಲಲ್ಲ. ಅಯ್ಯೋ ಶಿವನ, ನಮ್ಮ ಕಮಲವ್ಗ ಏನಾತ? ತೆರಿಗೆ ಎಂತ ಬರಿ ಪೆಟ್ಟತ್ತೈತಿ? ನೀನ್ ಯಾರ? ಅಯ್ಯೋ ಕಮಲವಕ್ಕ, ಕಮಲವಕ್ಕ, ಏನಾತ ನಿನಗ? ಏನಾತ? ತೆರಿಗೆ ಇಂಥ ಬರಿ ಪೆಟ್ಟತ್ತೈತಿ? ಈಗ ನಾ ಮಾತಾಡೋ ಪರಿಸ್ಥಿತಿ ಆಗಿಲ್ಲ ಲೇ ರಾಜಿ, ತಪ್ಪಾತ, ಸುಮ್ಮನೀರು. ಆಂಟಿ, ನಿಮಗೆ ಲಲಿತಾ ದೇವಿ ಗೊತ್ತಲ್ರಿ? ನಾನು ಅವ್ರ ಸಸಿ ಅದನ್ರಿ, ರವಿ ಹೆಂಡ್ತಿ ಅದನ್ರಿ. ಅವತ್ತು ಬಂದಿದ್ರಲ್ಲ ಜಗಳ ಮಾಡುವಾಗ ನಾನು ಅಲ್ಲಿ ನಿಂತಿದ್ನಿ, ನೋಡಿಲ್ಲೇ ನೀವು? ಅದು ಇವರು ಅಲ್ಲಿ ಬಿದ್ದಿದ್ರು. ನಾವು ದವಾಖಾನಿಗೆ ಹೋಗಿ ತೋರಿಸ್ಕೊಂಡು ಕಾಸ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ಕೊಂಡು ಬಂದ್ವಿ. ಆದ್ರೆ ಇವ್ರಿಗೆ ಹಳೆ ನೆನಪು ಏನೂ ಇಲ್ಲ. ಅವ್ರಿಗೆ ಅವರ ಯಾರಂತ ಗೊತ್ತಿಲ್ಲ. ನಾವು ಪರಿಚಯ ಮಾಡಿಕೊಟ್ವಿ. ಅವರು ನನ್ನನ್ನೇ ಅಕ್ಕ ಅನ್ನಕತ್ತಾರ. ನಾ ಏನು ಸಣ್ಣಾಗ್ಯದನ, ನನ್ನನ್ನೇ ಅಕ್ಕ ಅನ್ನಕತ್ರು. ಆಯ್ತು ಬಿಡು, ನಾವು ಇಟ್ಕೊಂಡ್ವಿ. ಇವ್ರು ಯಾರಂತ ಅವತ್ತ ನೀವು ನಮ್ಮ ಮನೆಗೆ ಬಂದ ಜಗಳ ಮಾಡಿದ್ರಲ್ಲ, ಅದಕ್ಕೆ ಇವರು ನಿಮ್ಮವ್ರ ಅಂತ ಗೊತ್ತಾಗಿ ಕರ್ಕೊಂಡು ಬಂದೀನಿ ನೋಡ್ರಿ. ಅವರು ಹಳಿದೇನು ನೆನಪಿಲ್ಲ. ಮೆಡಿಸನ್ ಗಿಡ್ಸನ್ ಎಲ್ಲ ತೊಗೊಂಬಂದಿನಿ, ಎಲ್ಲ ಕೊಡ್ತೀನಿ ಅವ್ರಿಗೆ. ಡೈಲಿ ಒಂದು ಟೂ ಟೈಮ್ಸ್ ಅಂದ್ರೆ ಎರಡು ಟೈಮು ಗುಳಿಗೆ ಕೊಡಬೇಕು. ಅವು ಕೊಟ್ಟರೆ ಅವ್ರಿಗೆ ನೆನಪಿನ ಶಕ್ತಿ ಬರ್ತೈತೆ ಅಂತ ಹೇಳ್ಯಾರ. ಮತ್ತು ನಮ್ಮ ಮನ್ಯಾಗ ನಾವು ಎಷ್ಟು ದಿನ ಇಟ್ಕೊಳಕಾಕತ್ರಿ? ನಮ್ಮ ಮನ್ಯಾಗ ನಮ್ಮ ಅತ್ತಿ ಮಾವ ಎಲ್ಲ ಜಗಳ ಆಗಿ ಅವರೆಲ್ಲ ಅಲ್ಲೇ ಇಲ್ಲೇ ಹೋಗ್ಯಾರ. ಅಂತಂದ್ರೆ ಇವ್ರನ್ನೆಲ್ಲ ನಾವು ನೋಡ್ಕೊಳಕಾಕತಿ. ಅದಕ್ಕೆ ಇಲ್ಲೇ ತಂದ ಬಿಡ್ ಬಿಟ್ರಾಯ್ತಂತ ಹೇಳಿ ಬಂದೇನ್ರಿ. ನಾವು ಇವ್ರು ಬಿಟ್ಟು ಹೊಂಟಿದ್ದು, ಹಂಗಾಗಿ ನಿಮ್ಮ ಸೊಸಿನ ನಿಮ್ಮ ಮನೆಗೆ ಬಂದು ಒಪ್ಸಿರಾಯ್ತಂತೆ ಬಂದೀನಿ ನಾನು. ನೋಡ್ರಿ, ಬಿಟ್ಟು ಹೋಗತ್ತಂದ್ರೆ ಇನ್ನು ಮ್ಯಾಗ ಅಕ್ಕಿ ಉಂಟು, ನೀವು ಉಂಟು. ಅಲ್ಲ, ಅಷ್ಟಕ್ಕೂ ಏನಾಯ್ತು ಆಕಿಗೆ? ನೀವು ನೋಡಿದ್ರೆ ಹಿಂಗನ್ನತ್ರಿ, ಇದ್ದ ಕಾಲ್ ಜಾರಿ ಬಿದ್ಲು ಹಂಗ ಹಿಂಗ ಅಂತೇಳಿ. ನನಗೆ ಯಾಕೋ ಇದನ್ನ ನಂಬಕ್ಕಾಗಲ್ತ ನೋಡ್ರಿ. ಅಯ್ಯೋ ಅಕ್ಕ, ಇದ್ದಿತನ ಇದ್ದಂಗೆ ಹೇಳಿದ್ರ ಅದೇನೋ ಅಂತಲ್ಲ, ಎದ್ದು ಬಂದು ಇದೀಗ ಹೋದ್ರ ಅಂತೇಳಿ. ಹಾಂ, ಕಾಲ್ ಜಾರಿ ಬಿದ್ರು, ಅವ್ರನ್ನ ಕರ್ಕೊಂಡು ನಾನು ದವಾಖಾನಿಗೆ ತೋರಿಸಿ ಎಲ್ಲ ಟ್ರೀಟ್ಮೆಂಟ್ ಮಾಡಿ ಅಷ್ಟೆಲ್ಲ ದುಡ್ಡನ್ನ ಖರ್ಚು ಮಾಡಿ ಅವ್ರನ್ನ ಆರಾಮ ಮಾಡುವಂಥದ್ದು ನಮಗೇನಿತ್ತು? ಹೆಂಗೋ ನಮ್ಮನೆ ಮೊದಲು ಕೆಲಸ ಮಾಡ್ತಿದ್ರಲ್ಲ ಪಾಪ, ಅದೇ ಇದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡಿಸಿದ್ವಿ. ಯಾಕಂದ್ರೆ ಭಾಳ ಒಳ್ಳೆಯವರಾಗಿದ್ರು, ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು, ಎಲ್ಲ ನೀಟಾಗಿ ಮಾಡ್ತಿದ್ರು. ಇವ್ರಾಗ ಯಾರು ಮಾಡ್ತಾ ಇರಲಿಲ್ಲ. ಅದಕ್ಕಾಗಿ ನಾವು ಮನ್ಸು ಕರಗಿ ಇರ್ಲಿ ಬಿಡು, ರೊಕ್ಕ ಹೋದ್ರೆ ಹೋಗ್ಲಿ ಅಂತ ಅವ್ರಿಗೆ ಚಲೋ ತಗ ಟ್ರೀಟ್ಮೆಂಟ್ ಕೊಡ್ಸೀವಿ. ಆ ಒಂದು ತಿಂಗಳು ನೀವು ಕರೆಕ್ಟಾಗಿ ಕೊಟ್ಟರೆ ಟ್ಯಾಬ್ಲೆಟು ಅವ್ರಿಗೆ ನೆನಪಿನ ಶಕ್ತಿ ಬರ್ತೈತಿ. ಈಗ ನಾನು ಹೋಗಬೇಕು. ಇನ್ನು ಮುಂದೆ ಇವರು ನಿಮ್ಮ ಜವಾಬ್ದಾರಿ ಅಷ್ಟೇ, ನಮಗೇನು ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ಇವ್ರನ್ನ ಬಿಟ್ಟು ಹೋಗತ್ತೀವಿ. ನಾವು ಇರೋದೇನು ಟೂ ಡೇಸ್ ಅಷ್ಟೇ, ಆದಮೇಲೆ ನಾವು ಬೆಂಗಳೂರಿಗೆ ಶಿಫ್ಟ್ ಆಗತ್ತೀವಿ. ಅಂಥದ್ರಲ್ಲಿ ನೀವು ಇವ್ರನ್ನ ನಮ್ಮ ಜೊತೆ ಬಿಟ್ಟರೆ ಹೆಂಗಾಗತ್ತೆ? ಅದಕ್ಕೆ ನಾನು ಕರ್ಕೊಂಬಂದು ಹುಡುಕಿ ನಿಮ್ಮ ಮನೆ ಹುಡುಕಿಕೊಂಡು ಬಂದಿದ್ದೀನಿ, ಅವ್ರನ್ನ ಇಲ್ಲೇ ಬಿಟ್ಟು ಹೋದ್ರಾತಂತ ಹೇಳಿ. ಹಾಗಾಗಿ ಇವತ್ತು ನಾನು ಅವ್ರನ್ನ ಬಿಟ್ಟು ಹೋಗತ್ತೀನಿ. ಇನ್ನು ಮುಂದೆ ಅವರು ನಿಮ್ಮ ಏನೇ ಆದರೂ ಬಿಟ್ಟರು ಎಲ್ಲ ನಿಮಗೆ ಸಂಬಂಧ, ನಮಗೇನು ಸಂಬಂಧ ಬರಂಗಿಲ್ಲ ನೋಡಿ ಇನ್ಮೇಲೆ. ಈಗೇನು ಹೇಳಾಕತ್ತಾಳ? ಆಕಿ ಕಾಲ್ ಜಾರ್ ಬಿದ್ಲ, ಆಕಿ ಹಳಿ ನೆನಪಿಲ್ಲ ಅಲ್ವಾ ಹುಡುಗಿ? ಆಕೆ ಹೆಂಗ್ ಕಾಲ್ ಜಾರ್ ಬಿದ್ಲು, ಎಲ್ ಜಾರ್ ಬಿದ್ಲು, ಈ ಹೆಂಗ ಆಕಿ ಹಳಿ ನೆನಪೆಲ್ಲ ಹೋಗೈತಿ? ಆಕೆ ಯಾರಂತ ಗೊತ್ತಿಲ್ಲ ಏನ್ ಆಕಿಗೆ? ಹೌದ್ರಿ ಆಂಟಿ, ಅವ್ರಿಗೆ ಅವರ ಯಾರಂತ ಗೊತ್ತಿಲ್ಲ. ನಾವು ಅವ್ರ ಹೆಸರು ಹೇಳಿದಾಗ ಕಮಲವ್ ಅಂತ ಅವ್ರಿಗೆ ಗೊತ್ತಾಗೈತಿ. ಮತ್ತು ಅವರು ಎಲ್ಲಿರ್ತಿದ್ರು ಬಿಡ್ತಿದ್ರು ಅಂತ ಅವ್ರಿಗೆ ಗೊತ್ತಿಲ್ಲ. ಮತ್ತು ಅವ್ರಿಗೆ ಮಕ್ಕಳು ಇದ್ದಿದ್ದು ಅವ್ರಿಗೆ ಗೊತ್ತಿಲ್ಲ. ನಾವೇ ಹೇಳಿದಾಗನೂ ಅವರು ನಂಬತ್ತಿಲ್ಲ, ನನಗೆ ಮದುವೆ ಆಗಿಲ್ಲ, ನನ್ನ ಮಕ್ಕಳಿಲ್ಲ ಅಂತ ಹೇಳಕತ್ತಿದ್ರು. ಅಂದ್ರೆ ಅವತ್ತು ನೀವು ಜಗಳ ಮಾಡಿದ್ರ ನಾನು ಅವ್ರ ಅತ್ತೆ ಅಂತ ಹೇಳಿದ್ರಲ್ಲ, ಅದಕ್ಕಾಗಿ ನಿಮ್ಮ ಹೆಸರು ಹೇಳಿದ್ವಿ. ನಮ್ಮ ಅವ್ರು ನಿಮ್ಮ ಹೆಸರು ಹೇಳಿದ್ರು ಅವ್ರಿಗೆ ಗೊತ್ತಾಗತ್ತಿಲ್ಲ, ಆ ಅಕ್ಕನ ಹೆಸರು ಹೇಳಿದ್ರು ಗೊತ್ತಾಗತ್ತಿಲ್ಲ, ಯಾರ ಹೆಸರು ಹೇಳಿದ್ರು ಅವ್ರಿಗೆ ಗೊತ್ತಾಗತ್ತಿಲ್ಲ. ಅದಕ್ಕಾಗಿ ಇನ್ನು ನಾನು ನನ್ನ ಗಂಡನ ಕರ್ಕೊಂಡು ಬಂದುಬಿಟ್ಟು ಹೋಗ್ಬೇಕಂತ ಅನ್ಕೊಂಡೆ. ಅವರಲ್ಲಿ ಊರಿಗೆ ಹೋಗಿದಾರ, ಸ್ವಲ್ಪ ಬ್ಯುಸಿ ಅದಾರ, ಹಾಗಾಗಿ ಅವ್ರನ್ನ ಕರ್ಕೊಂಬಂದು ನಿಮ್ಮ ಮನೆಗೆ ಬಿಟ್ಟು ಹೋದ್ರಂತೇಳಿ ಬಂದಿದ್ನಿ. ಅಲ್ಲ ಅಕ್ಕ, ನೀವು ಹೇಳ್ತಿರೋದನ್ನ ನಿಜ, ಆದ್ರೆ ಅವ್ರು ಹೆಂಗೆ ಜಾರ್ ಬಿದ್ರು ನಮ್ಗೆ ಅದ ಅರ್ಥ ಆಗತ್ತಿಲ್ಲ. ಹಳಿ ನೆನಪೆಲ್ಲ ಹೆಂಗೆ ಹೋಗ್ತೈತಿ? ಬಿದ್ದರೆ ಮುಂದೆ ಬಿದ್ದಿರ್ಬೇಕಲ್ಲ, ಮುಂದೆ ಪಟ್ಟು ಹತ್ತಿರ್ತತಿ. ಹಿಂದೆ ಹತ್ತಿದ್ರೆ ಹಳಿ ನೆನಪು ಹೋಗ್ಬೋದು, ಮುಂದೆ ಪಟ್ಟು ಹತ್ತಿದ್ರೆ ಹೆಂಗೆ ಹಳಿ ನೆನಪು ಹೋಗ್ತತಿ? ನನಗೆ ಯಾಕೋ ಇದು ಡೌಟ್ ಆಗ್ತಾ ಇದೆ. ಡೌಟಾ? ಡೌಟ್ ಆಗುವಂಥದ್ದು ಇಲ್ಲಿ ನಡೆದಿಲ್ವಲ್ಲ, ಅವರಾಗೆ ಬಿದ್ದಿದ್ದಾರೆ. ನಾವು ಹೋಗಿ ತೋರಿಸಿದ್ದಕ್ಕೆ ನಮ್ಮೆಲ್ಲ ನೀವು ಅನುಮಾನ ಪಡ್ತಾ ಇದ್ದೀರಾ? ಹಾಗಲ್ಲ ಅಕ್ಕ, ಇವಾಗ ಹಿಂದೆ ಬಿದ್ದರೆ ಅವ್ರಿಗೆ ನೆನಪಿನ ಶಕ್ತಿ ಹೋಗ್ಬೋದು, ಓಕೆ, ಬಟ್ ಮುಂದೆ ಬಿದ್ದರೆ ಹೇಗೆ ಹೋಗುತ್ತೆ? ನಾನು ಕೂಡ ಅದೇ ಡಿಪಾರ್ಟ್ಮೆಂಟಲ್ಲಿ ಮಾಡ್ತಾ ಇರೋದು ಇವಾಗ, ಸೊ ಹಾಗಾಗಿ ಕೇಳಿದೆ ಅಷ್ಟೇ, ಓಕೆನಾ? ಯವ್ವ ಯವ್ವ, ನಮ್ಮ ನಿತ್ಯ ಹೆಂಗೆ ಇಂಗ್ಲೀಷ್ ಮಾತಾಡ್ತಾಳೆ, ಭಾರಿ ಚಂದ ಮಾತಾಡ್ತಾಳೆ. ಇವು ಕ್ಯಾಡಕ್ಕೂ ದೇವಿನಂತಾಕ ನೆಟ್ಟಗೆ ಕನ್ನಡ ಮಾತಾಡಕ್ ಬರಂಗಿಲ್ಲ, ಅದು ಯಾವುದೋ ಒಂದು ಭಾಷೆ ಮಾತಾಡ್ತಾವ. ಹ್ಞೂ ನೋಡು ಹೆಂಗದ ನೋಡು, ಹಳ್ಳಿ ಉಂಬರ್ದು ಎರಡು. ನನ್ನ ಸಸಿ ನೋಡು, ಮುದ್ದಿನ ಮರಾಣಿ. ಹ್ಞೂ ಈಕೆ ಹೆಂಗದ ನೋಡು, ಹಂಗೆ ಚೂಡಿದಾರ ಗಿಡಿದಾರ ಹಾಕೊಂಡು ಭಾರಿ ಅದಾಳ, ಚಂದನ್ ಚಲುವಿ. ನೋಡಿಮ್ಮ, ಇನ್ನು ಮುಂದೆ ಅವರು ನಿಮಗೆ ಬಿಟ್ಟಿರೋದು, ಓಕೆನಾ? ನಾನು ಹೋಗಿ ಬರ್ತೀನಿ. ಏನಾದರೂ ಇದ್ರೆ ಫೋನ್ ಮಾಡಿರಿ, ನಮ್ಮ ನಂಬರ ಕೊಟ್ಟು ಹೋಗಿರ್ತೀನಿ, ಫೋನ್ ಮಾಡಿರಿ. ಇಲ್ಲಾಂದರೆ ಇಲ್ಲ, ಇನ್ನು ನಾವು ಇಲ್ಲಿ ಇರಂಗಿಲ್ಲ. ಅವರು ಮತ್ತು ಪಾಪ ನಮ್ಮ ಅತ್ತೆ ಮಾವ ಅವರು ಹೋಗಿ ಇದರಲ್ಲಿ ಉಳ್ದಾರ, ಹಾಗಾಗಿ ನಮಗೇನು ಮಾಡೋಕ್ಕಾಗಂಗಿಲ್ಲ. ನಾವು ಇಲ್ಲಿ ಇದ್ರೆ ನೋಡ್ಕೋತಿದ್ವಿ ಇವ್ರನ್ನ ಅವ್ರನ್ನ ಕೂಡ, ಬಟ್ ನಾವೇ ಇಲ್ಲಿ ಇರತ್ತಿಲ್ಲ, ಮನೆಯೆಲ್ಲದು ಮಾರಿ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಇನ್ನು ಮುಂದೆ ನಿಮ್ಮ ಸೊಸೆನ ನಿಮ್ಮ ಅತ್ತೆಗೆ ಬಿಟ್ಟು ಹೋದ್ರಾತಂತೇಳಿ ಇಲ್ಲಿವರೆಗೂ ಬಂದು ಅವ್ರನ್ನ ಬಿಟ್ಟು ಹೋಗತ್ತೀನಿ. ನಾನು ಇನ್ನು ಹೋಗಿ ಬರ್ತೀನಿ. ಇಲ್ಲ ಅಕ್ಕ, ನಾನು ನಿನ್ ಜೊತೆನೇ ಬರ್ತೀನಿ, ನಾ ಇಲ್ಲಿ ಇರಂಗಿಲ್ಲ, ಇವ್ರು ಯಾರು ನಂಗೆ ಗೊತ್ತಿಲ್ಲ, ನಾನು ಬರ್ತೀನಿ. ಕಮಲವಕ್ಕ, ನಾ ಅದನ ರಾಜೇಶ್ವರಿ, ಯಾಕ ನಮ್ಮನ್ನೆಲ್ಲ ಮರ್ತ್ಬಿಟ್ಟೇನ ನೀನು? ನೀವು ಯಾರು ನಂಗೆ ಗೊತ್ತಿಲ್ಲ. ಅಕ್ಕ, ನನ್ನ ಕರ್ಕೊಂಡು ಹೋಗ, ನಾನು ಬರ್ತೇನ, ನಾನು ಬರ್ತೇನ, ಇಲ್ಲಿ ಬಿಡಬೇಡ ನನ್ನ. ಇವ್ರು ನೋಡ್ಯಾರ ನಂಗೆ ಭಯ ಆಗತೈತಿ, ನನ್ನ ನಿನ್ ಜೊತೆ ಕರ್ಕೊಂಡು ಹೋಗ.
ನೋಡು ಕಮಲವಕ್ಕ, ಇದು ನಿಮ್ಮ ಮನೆ ಐತಿ, ನೀನ್ ಮುಂದೆ ಇಲ್ಲೇ ಇರ್ಬೇಕಾಕತಿ. ಯಾಕಂದ್ರ ಇವರು ನಿಮ್ಮ ಅತ್ತಿ, ಇವರು ನಿಮ್ಮ ಸಣ್ಣ ನೆಗೆನಿದಾರ, ಅವರು ನಿಮ್ಮ ಎಲ್ಕ ಸಣ್ಣ ನೆಗೆನಿದಾರ. ಇವರೆಲ್ಲ ನಿಮ್ಮ ಫ್ಯಾಮಿಲಿ ಐತಿ. ನಾವು ಮೂರನೇವರು, ನಾವು ಹೊರಗಿನವರು, ನಮಗ ನಿಮ್ಗೆ ಏನು ಸಂಬಂಧ ಇಲ್ಲ, ಸರಿನಾ? ಇವಾಗ ನಿನಗೆ ಅರ್ಥ ಆಯ್ತು, ಇವರು ನಿಮ್ಮ ಮನೆಯವರು, ಇನ್ನು ಮುಂದೆ ನೀನು ಇಲ್ಲೇ ಇರಬೇಕು, ಸರಿನಾ? ನಾನು ಹೋಗಿ ಬರ್ತೀನಿ. ಇನ್ನು ಮುಂದೆ ನಿನಗೆ ಹೆಂಗಿರ್ಬೇಕು ಬಿಡಬೇಕು ಅಂತ ಅವರು ಆಂಟಿ ಇದಾರಲ್ಲ, ಆ ಅಮ್ಮ ನಿಂಗೆ ಹೇಳ್ಕೊಡ್ತಾರ, ಅವ್ರು ಹೇಳಿದಂಗೆ ನೀನು ಇಲ್ಲೇ ಇರು, ಸರಿನಾ? ನಾನು ಹೋಗಿ ಬರ್ತೀನಿ, ಹುಷಾರು. ಅಲ್ಲಲ್ಲ ಸುಂದ್ರಿ, ನನ್ನ ಯಾಮರ್ಸಿ ಇಲ್ಲೇ ಬಿಟ್ಟು ಹೋಗಕ್ ನಿಂತಿ ಮಾಡ್ತಾನೆ ನಿನಗೆ. ನಾನು ಏನಂತ ನಿಂಗೆ ಚಂದಗ ಪಾಠ ಕಲಿಸಲಿಲ್ಲ ಅಂದ್ರೆ ಹೆಂಗಾಗ್ತತಿ? ಹಾಂ, ನೀನು ಈ ಮಾಡಿರೋ ಒಂದು ಶಿಕ್ಷೆಗೆ, ಅದೇ ಅತ್ತಿ ಮಾವನ್ ದೂರ ಮಾಡಿರೋ ಶಿಕ್ಷೆಗೆ ನೀನು ಅನುಭವಿಸ್ಲೇಬೇಕು. ಅನುಭವಿಸ್ತೇ ಬಿಡೋ ಮಗಳೇ ಅಲ್ಲ ನಾನು.